ಅವರ ಬಾಕ್ಸ್ ಎಲ್ಲಿ ಹುಡುಕ್ತಾವ್ರ ಗೊತ್ತಿಲ್ವಲ್ಲ ಬ್ಲೇಡು.
ಏನು ಏನ್ ಏನು? ಅಯ್ಯೋ, ಏನೋ ದೆವ್ವ!
ರಾಣಿ ದಬ್ಬ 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 ರಾಣಿ ದಬ್ಬ ಬಿಟ್ಟಿದೆ ಕಣೋ.
ಅಯ್ಯೋ ಅಯ್ಯೋ ಅಯ್ಯೋ, ಹಾಕು ಹಾಕು ಹಾಕು, ಬಿಡ್ಬೇಡ. ಚಚ್ಚು ಚಚ್ಚು ಚಚ್ಚು. ಅಯ್ಯೋ ಅಯ್ಯೋ, ನೀನಾ? ನಿನಗೇನ ಬಂತು ಬರಬಾರ್ದು?
ತಲೆ ಮೇಲೆ ಸ್ಕ್ರೀನ್ ಬಿದ್ದೋಗ್ ಬಿಡಿಸ್ಕೊಳಕ್ ಆಗ್ಲಿಲ್ಲ.
ಅಯ್ಯೋ ನೀ ನಾಳೆ.
ನನ್ನ ಹಿಂದೆನೆ ಯಾಕೋ ಬಂದೆ?
ನೀನೇ ದೆವ್ವ ಅನ್ಕೊಂಡ್ಬಿಟ್ಟಿದ್ದೆ.
ನನ್ನನ್ನ?
ದೆವ್ವ ಮಾಡ್ದಾಗ ಮಾಡ್ಲಿಲ್ಲ ಅಂದ್ರೆ ಎಲ್ಲಿ ನನ್ನ ಹಿಡ್ಕೊಂಡ್ಬಿಡುತ್ತಂತ ಹಂಗೆ ಮಾಡ್ದೆ.
ಅಯ್ಯ, ಹಾಕ್ಬಿಡ್ತೀನಿ ಹಂಗೆ.
ಹೊಡಿ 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 ಹೊಡಿ. ಬಾಕ್ಸ್ ಹೆಂಗಪ್ಪ ಹುಡುಕೋದು?
ರಾಣಿ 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 ರಾಣಿ.
ಏಯ್ ಏಯ್ ರಮ್ಮಿ, ಏಯ್,
ಕರೆದ ತಕ್ಷಣ ಯಾಕೋ ಬರಲ್ಲ ನೀನು?
ನಾನು ಇಲ್ಲೇ ಇದ್ದೀನಿ ಕಣೋ, ಯಾಕೋ ಕೂತ್ಕೊಂಡೆ? ಏನಾಯ್ತು?
ನಾವು ಸೂಟ್ಕೇಸ್ ಹುಡ್ಕೋದೆಲ್ಲ ಬೇಡ.
ಅಕ್ಕ ಕಣೋ, ನಾವಿದೆಲ್ಲ ಯಾತಕ್ಕೋಸ್ಕರ ಮಾಡ್ತಾ ಇದೀವಿ ಹೇಳು? ಅಕ್ಕನಿಗೋಸ್ಕರ ತಾನೆ. ಹಾ, ಸಮಾಧಾನ ಮಾಡ್ಕೋ. ನೀನು ಇಲ್ಲೇ ಕೂತ್ಕೋ. ಹಾ, ಇವ್ ನಿನ್ ಜೊತೆಲಿ ಇರ್ತಾನೆ. ಹಾ, ನಾನು ಸೂಟ್ಕೇಸ್ ಹುಡ್ಕೊಂಡ್ ಬರ್ತೀನಿ.
ಇಲ್ಲೇ ಇರ್ತಾನ?
ಭಯ.
ಓಕೆ, ಕೂತ್ಕೋ, ಹುಷಾರ್ ನೋಡ್ಕೊಳ್ಳೋ. ಕೂತ್ಕೋ ಕೂತ್ಕೋ, ಇಲ್ಲೇ ಇರ್ತಾನೆ, ಕೂತ್ಕೊಳ್ಳೋ, ಕೂತ್ಕೋ.
ಇಲ್ಲೇ ಇರ್ಬೇಕು.
ಕತ್ಲೆ.
ನೀನ್ ಇಲ್ಲೇ ಇರ್ತೀಯ ತಾನೆ? ಹ್ಯಾಪಿಯ ಸರ್ಕಸ್ ಅಲ್ಲಿ ಇದ್ವಿ. Honesty is the best policy ನಂಬ್ಕೊಂಡು ಜೀವನ ಎಲ್ಲೆಲ್ಲೆಲ್ಲೆಲ್ಲೋ ಹೋಗಿ ಇಲ್ಲಿ ಬಂದು ನನ್ನ ಸೇರ್ಕೊಂಡು ಸೂಟ್ ಕೇಸ್ ಹುಡ್ಕೊಂಡು ಇಲ್ಲಿಗೆ ಬಂದ್ರೆ
ಏನು ಏನು ಏನಾಯ್ತು? ಏನು ಏನ ಕ್ಯಾಂಡ್ಲು ನಡ್ಕೊಂಡು ಹೋಯ್ತಾ? ನೀನು ನಡ್ಕೊಂಡು ಹೋಗೋ ಜೊತೆಲೆ ಬಾತ್ರೂಮ್ ಹೋಗಿರೋದು. ಅಯ್ಯೋ ನನ್ ಕರ್ಮ. ಏನು ಕ್ಯಾಂಡ್ಲು ನಡ್ಕೊಂಡು ಹೋಯ್ತಾ?
ಗೊತ್ತಿಲ್ಲ.
ಮತ್ತಿಲ್ವಾ?
ನೀನೆಲ್ಲ ನೋಡ್ತಾ ಇದ್ದೆ.
ಬುಕ್ಕು.
ಬುಕ್ ಯಾಕೋ ಓದ್ತೀಯ? ಆ ಕ್ಯಾಂಡಲ್ ನೋಡ್ತಾ ಇರೋ. ಆ ಕ್ಯಾಂಡಲ್ ಈಗ ನಡ್ಕೊಂಡು ಹೋಯ್ತು.
ಅಯ್ಯೋ ಸುಮ್ಮನ್ ಕೂತ್ಕೊಳ್ರು, ನಾನು ಸೂಟ್ ಕೇಸ್ ಹುಡುಕ್ತಾ ಇದ್ದೀನಿ, ನಾನು ಪ್ರಾಣ ತಿಂತಾ ಇದ್ದೀರಲ್ಲೋ. ಏನಾಯ್ತು ನಿನ್ಗೆ? ಸ್ವಲ್ಪ ಹೊತ್ತು ಮುಂಚೆ ಚೆನ್ನಾಗೇ ಇದ್ದಲ್ಲೋ, ಸುಮ್ಮನ್ ಕೂತ್ಕೊಳ್ಳೋ. ಐಸ್ ವಾಟರ್ ಕೊಡ್ಲೇನೋ? ತಪ್ಪ ಕೂತ್ಕೊಳ್ಳೋ, ಕೂತ್ಕೋ ಸುಮ್ಮನೆ, ಬಂದೆ ಈಗ.
ಆ ಕ್ಯಾಂಡಲ್ ಮೂವ್ ಆಗ್ಲಿಲ್ವಾ? ಆ ಕ್ಯಾಂಡಲ್ನೇ ನೋಡ್ತಾ ಇರು, ಬೇರೆ ಎಲ್ಲೂ ನೋಡಬಾರ್ದು. ಹ್ಯಾಪಿಯಾಗಿ ಸರ್ಕಸ್ ಅಲ್ಲಿ ಇದ್ವಿ. ಈಗೇನೋ ಆಗಿ ನನ್ನಾಗಿ ಬೆಕ್ ತಿಂದು ಇಲ್ಲಿ ಸೂಟ್ ಕೇಸ್ ಹುಡ್ಕೊಂಡ್ ಬಂದ್ರೆ ಈ ಕ್ಯಾಂಡಲ್.
ಏಯ್ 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 ಯಾಕೆ? ಏಯ್ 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 ಹಾ ಹಾ ನಡ್ಕೊಂಡು ಹೋಯ್ತು ಅಂತ ಆಗ್ಲೇ ಹೇಳ್ದಲ್ಲೋ. ಏನು ನೀನ್ ಮೇಲೆ ಹತ್ತುತ್ತಾ ಇದೆಯಾ? ಅಯ್ಯೋ ನನ್ ಕರ್ಮ ಎಲ್ಲ ನಿಮ್ ಭ್ರಮೆ. ಎದ್ದೇಳ ಮೇಲೆ, ಎದ್ದೇಳು, ಇಲ್ಲಿ ಕೂತ್ಕೋಬೇಡ, ಎದ್ದೇಳು, ಬಾ ನನ್ ಜೊತೆಲಿ ಬರ. ಅಯ್ಯೋ
ನಾಟಕ ಆಡ್ತಾ ಇದ್ದೀರಾ? ಬಾಕ್ಸ್ ಎಲ್ಲಿದೆ ಅಂತ ಹೇಳಿ. ಬಾಕ್ಸ್ ಎಲ್ಲಿದೆ? ಕತ್ತೆ ನನ್ನ ಮಕ್ಕಳ, ನೀವು ಮೂವರು ಪರಲೋಕಕ್ಕೆ ಟಿಕೆಟ್ ತಗೊಂಡ್ಬಿಡ್ರಿ. ಬಾಕ್ಸ್ ಇಲ್ಲೇ ಇದೆ ಅಂತ ನವರಂಗಿ ನವರಂಗಿ ಆಟ ಕಟ್ತಾ ಇದ್ದೀರಾ?
ಅಕ್ಕ
ಬ್ಲೇಡು, ಇವ್ರ ಮೂವರ್ನು ಜೀವಂತವಾಗಿ ಹೂತಾಕ್ಬಿಡ.
ಅಯ್ಯೋ ನಿಮ್ ದಮ್ಮ ಸುಮ್ಮನೆ ಏನು ಮಾಡ್ಬೇಡ.
ಬೇಡ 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 ಬೇಡಪ್ಪ, ನೀವು ಕಾಲ್ ಮುಗೀತು, ಬೇಡ ಬೇಡ ಬೇಡ.
ಜಯಮ್ಮ, ನಾವು ತುಂಬಾ ಒಳ್ಳೆಯವರು ಕಣಮ್ಮ.
ಸತ್ಯವಂತರಮ್ಮ.
ನಂದು ಇವ್ರ position.
She's out of danger.
ಆ ರಮ್ಯಾನ ಅಕೌಂಟ್ ಇಂದ ಕ್ಯಾಶ್ ಡ್ರಾ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಬೇರೆ ಮಾಡಿದೆ.
ಮನೆ ಬೇರೆ ಖಾಲಿ ಮಾಡ್ಬೇಕು ಅಂತ ನೋಟಿಸ್ ಬಂದಿದೆ.
ಆ ರಮ್ಯಾನು ಸಿಗಲಿಲ್ಲ,
ಆ ಮೂರ್ ಜನನೂ ಸಿಗ್ಲಿಲ್ಲ. ಬಿಸ್ಕೆಟ್ ಕೊಡ. ಹಲೋ ಸಲೀಂ ಭಾಯ್, ಬಾಯಿ ಕುದೇತಾ.
ಹಲೋ. हाँ सलीम भाई।
सुन रहा है?
हाँ बोलो सलीम भाई।
तेरा सुपारी भेजो क्या?
अरे ऐसा मत करना सलीम भाई। देखो सलीम भाई, सलीम भाई आप मेरी बात को समझने की कोशिश करो ना। देखो सलीम भाई, एक ऐसा झापड़ मारा है ना, आपका पूरा पैसा मैं इस हफ्ता भेज दूंगा।
बॉम्बे भेज
हाँ भेज दूंगा, बिल्कुल भेज दूंगा, बॉम्बे भेज दूंगा। हाँ हाँ सलाम भाई।
ಕೈಗೆ ಬಂದ್ ತುತ್ತು ಬಾಯಿಗೆ ಬರ್ಲಿಲ್ಲ, ದುಬೈಯಿಂದ ಫೋನ್ ಕಾಲ್ ಬೇರೆ ಬರ್ತಾ ಇದೆ, ಏನ್ ಮಾಡೋದು?
ಪ್ರಕಾಶ್, ನನ್ನ ಮಾತು ಕೇಳು, ನನಗೆ ದುಡ್ಡು ಬೇಕು. ಆ ಅಬು ಸಲೀಂ ನನ್ನನ್ನ ಹೊಡ್ಸೋದಕ್ಕೆ ಸುಪಾರಿ ಕೊಡ್ತೀನಿ ಅಂತಿದ್ದಾನೆ ಪ್ರಕಾಶ್, ನನಗೆ ದುಡ್ಡು ಬೇಕೇ ಬೇಕು.
ನೋಡು, 7ನೇ ತಾರೀಕು ನಮ್ಮ ಮಾವನ ಜೊತೆ ಮಂಗಳೂರಿಗೆ ಫಂಕ್ಷನ್ಗೆ ಬರ್ತಾ ಇದ್ದೀನಿ. ಅಲ್ಲೇ ಎಲ್ಲ ವಿಷಯನೂ ಮಾತಾಡಿ ಸೆಟ್ಲ್ ಮಾಡೋಣ.
ದಯವಿಟ್ಟು ಏನಾದ್ರೂ ಮಾಡು ಪ್ರಕಾಶ್, ಪ್ಲೀಸ್.
ಬಿಸ್ಕೆಟ್ ಕೊಡ.
ಈ ದರಿದ್ರದವರಿಂದ ನನಗೆ ಯಾವಾಗ ಮುಕ್ತಿ ಸಿಗುತ್ತೋ ಏನೋ.
ಅಣ್ಣ, ವಿಜಯಪಾಲ್ಗೆ ಮಂಗಳೂರಲ್ಲಿ ಒಂದ್ ಗತಿ ಕಾಣಿಸಿದ್ರೆ ಆಸ್ತಿ ಎಲ್ಲ ಅವನ್ ಮಗಳ ಹೆಸರಿಗೆ ಹೋಗುತ್ತೆ. ಆಗ ಪ್ರಕಾಶನೇ ಆಸ್ತಿಗೆಲ್ಲ ವಾರಸ್ದಾರ ಆಗ್ತಾನೆ, ನಮ್ ದುಡ್ಡು ನಮಗ್ ಸಿಗುತ್ತೆ.
ಆ ಶಬಾಷ್ ಶಬಾಷ್ ಶಬಾಷ್, ಇಷ್ಟು ದಿನ ಬಿಸ್ಕೆಟ್ ತಿಂದಿದ್ದಕ್ಕೆ ಇವತ್ತು ಸಾರ್ಥಕ ಆಯ್ತು ನೋಡು. ಅಬ್ಬಾ, ಎಂತ ಐಡಿಯಾ ಕೊಟ್ಟು ನೀನು. ಏ, ಇನ್ನೊಂದು ಬಿಸ್ಕೆಟ್ ಕೊಡು.
ಅದ್ ಸರಿ, ವಿಜಯ್ ಪಾಲ್ಗೆ ಕಡೆ ರಾತ್ರಿ ಕಡೆ ರಾತ್ರಿ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಫಂಕ್ಷನ್ ಅಲ್ಲಿ ಅವನ್ನ ಕೊಲ್ಲೋದು ಹೇಗೆ?
ಹೀಗೆ. ಅಲ್ಲಿ ಇದರ ಬಹುತ್ ಕಾಮ್ ಕಿಯಾ ತು ಅಪ್ನಾ ಏ ಮೀಟಾ ಕಾಲೆ.
ಅಯ್ಯೋ, ಇದೆಂತ ಸ್ವೀಟ್ಸು?
ಇದು ಅಂಡರ್ವರ್ಲ್ಡ್ ಪಾಯ್ಸನ್. ಇದನ್ನ ವಿಜಯ್ ಪಾಲ್ ತಿನ್ನೋ ಐಸ್ ಕ್ರೀಮ್ ನಲ್ಲಿ ಇಟ್ಟು ಅವನಿಗೆ ಕೊಟ್ರೆ ಯಾರಿಗೂ ಗೊತ್ತಾಗೋದೇ ಇಲ್ಲ.
ಸೆಕ್ಯೂರಿಟಿ ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಈ ಕೆಲಸನ ಬಹಳ ಹುಷಾರಾಗಿ ಮಾಡ್ಬೇಕು ಇನ್ಸ್ಪೆಕ್ಟರ್ ಸುಬ್ಬಯ್ಯ.
50-50 ಮಸ್ಕಾ ಚಸ್ಕಾ.
ಈ ಜವಾಬ್ದಾರಿನ ನನಗೆ ಬಿಟ್ಬಿಡಿ.
ಗುಡ್ ನ್ಯೂಸ್, ಫಂಕ್ಷನ್ಗೆ ಇನ್ವಿಟೇಷನ್ ಬಂದಿದೆ. ಆ ಮೂರು ಜನ ಕತ್ತೆಗಳು ವಿಜಯಪಾಲ್ ಮಗಳು ಅದೇ ಇನ್ಸ್ಟಿಟ್ಯೂಷನ್ ಅಲ್ಲಿ ಇದ್ದಾರೆ.
ಫಂಕ್ಷನ್ ದಿವಸ ವಿಜಯ್ ಪಾಲ್ ಮನೆಯಲ್ಲಿ ತಿಥಿ.
ಅವತ್ತೇ ಆ ಮೂರು ಕತೆಗಳ ಬಲಿ.